ಅದಾಗಲೇ ಮಧ್ಯರಾತ್ರಿ ಗಂಟೆ 1:30 ಆಗಿದೆ. ಎಲ್ಲೆಡೆ ಕತ್ತಲು, ಕತ್ತಲನ್ನು ಸೀಳಿ ಬರುತ್ತಿರುವ ಕೀಟಗಳ ಸದ್ದು. ಈ ನಡುವೆ ಕಾನನದ ಮಧ್ಯದಲ್ಲಿ ಆ ರೈಲು ದಟ್ಟ ಹೊಗೆಯನ್ನುಗುಳುತ್ತಾ ಚಲಿಸುತ್ತಿತ್ತು. ಆ ಬೋಗಿಯಲ್ಲಿದ್ದ ಪ್ರಯಾಣಿಕರೆಲ್ಲರೂ ಗಾಢ ನಿದ್ರೆಯಲ್ಲಿದ್ದರೆ ಸರೋಜಳಿಗೆ ಮಾತ್ರ ನಿದ್ರೆಯೇ ಬರುತ್ತಿಲ್ಲ. ತುಂಬ ಬಾಯಾರಿಕೆ ಆಗಿ ಬ್ಯಾಗ್ನಲ್ಲಿದ್ದ ನೀರಿನ ಬಾಟಲ್ ತೆಗೆದುಕೊಂಡು ನೀರು ಕುಡಿದು ತನ್ನ ಗಂಡ ಮತ್ತು ಮಕ್ಕಳ ಕಡೆಗೆ ದೃಷ್ಟಿ ಹಾಯಿಸುತ್ತಾಳೆ. ಎಲ್ಲರೂ ಪ್ರಶಾಂತವಾಗಿ ನಿದ್ರಿಸುತ್ತಿದ್ದಾರೆ. ಅವಳಿಗೆ ಮಾತ್ರ ಅರೆ ಗಳಿಗೆಯೂ ನಿದ್ರೆ ಬರುತ್ತಿಲ್ಲ. ಜೊತೆಗೆ ಮನದಲ್ಲೇನೋ ದುಗುಡ, ಹೊಟ್ಟೆಯಲ್ಲೇನೋ ಸಂಕಟ, ಸಹಿಸಲಾಗದ, ಅನುಭವಿಸಲಾಗದ, ವಿವರಿಸಲಾಗದ ವೇದನೆ ಏನಿದು, ಏಕೆ ಹೀಗೆ, ಏನಾಗುತ್ತಿದೆ ತನಗೆ ತಾನೇ ಪ್ರಶ್ನಿಸಿಕೊಳ್ಳತೊಡಗಿದಳು. ಕಾಡು ದಾಟಿ ಯಾವುದೋ ಹಳ್ಳಿ ಬಂದಂತಾಯಿತು. ಸಣ್ಣ ಹಳ್ಳಿಯಾಗಿದ್ದರಿಂದ ಆ ಎಕ್ಸ್ಪ್ರೆಸ್ ರೈಲು ಅಲ್ಲಿ ನಿಲ್ಲಲಿಲ್ಲ. ಆ ಹಳ್ಳಿ ದಾಟುತ್ತಿದ್ದಂತೆಯೇ ಅವಳಿಗೆ ಮತ್ತೆ ಕಾಡು ಕಾಣಲಾರಂಭಿಸಿತು. ಕಿಟಕಿಯಿಂದ ಎಡಗಡೆ ಹೊರಗೆ ನೋಡುತ್ತಿದ್ದಂತೆಯೇ ಯಾವುದೋ ಪರಿಚಯಸ್ಥ ಜಾಗ ಎನಿಸತೊಡಗಿತು. ಹೌದು, ಸುಮಾರು ಕಲ್ಲುಗಳನ್ನು ಜೋಡಿಸಿಟ್ಟಂತೆ ಕಂಡದ್ದು ಸ್ಮಶಾನ. ಅವಳ ಸಂಕಟ ಹೆಚ್ಚಾಗತೊಡಗಿತು. ಕಣ್ಣು ಮುಚ್ಚಿದೊಡನೆಯೇ ಅವಳಿಗೆ ಅವನ ಮುಖ ಕಾಣತೊಡಗಿತು. ಸರೋಜ 8 ವರ್ಷಗಳ ಹಿಂದೆ ಜೈರಾಮ್ ಹಿಂದೆ ಸುತ್ತಿ ಏನೂ ಅರಿಯದ ಅಮಾಯಕ ಮುಗ್ಧ ಹುಡುಗನನ್ನು ಪ್ರೀತಿಯ ಬಲೆಗೆ ಕೆಡವಿಕೊಂಡಿದ್ದಳು. ಊರ ಜನರ ಕಣ್ಣು ತಪ್ಪಿಸಿ ಇಬ್ಬರು ಇದೇ ಸ್ಮಶಾನದ ಬಳಿಯೇ ಇದ್ದ ಆ ಕಲ್ಲಿನ ಮೇಲೆ ಕುಳಿತು ಬಂದು ಗಂಟೆಗಟ್ಟಲೆ ಹರಟುತ್ತಿದ್ದರು. ಮುಗ್ಧ ಹುಡುಗ ಜಯರಾಮ್ ಎದೆಗೆ ಪ್ರೀತಿಯ ಕಿಚ್ಚನ್ನು ಹಚ್ಚಿದ ಸರೋಜ ಅವನನ್ನು ಅಕ್ಷರಶಃ ಹುಚ್ಚನನ್ನಾಗಿಸಿದಳು. ಇತ್ತ ಕಡೆ ಅವಳ ಮನೆಯಲ್ಲಿ ಶ್ರೀಮಂತ ಉದ್ಯಮಿಯೊಬ್ಬರ ಮಗನಿಗೆ ಅವಳನ್ನು ಕೊಟ್ಟು ಮದುವೆ ಮಾಡುವುದೆಂದು ನಿಶ್ಚಯವಾಗಿತ್ತು. ಹುಡುಗನ ಶ್ರೀಮಂತಿಕೆಗೆ ಮನಸೋತ ಅವಳೂ ಸಹ ಮದುವೆಗೆ ಸಮ್ಮತಿ ನೀಡಿದಳು. ಅವನಿಂದ ದೂರಾಗದೆ ಈ ಶ್ರೀಮಂತ ಉದ್ಯಮಿಯ ಸಂಬಂಧ ಕುದುರದು ಎಂದರಿತ ಅವಳು ಅವನನ್ನು ಸಾಯಿಸುವ ಮನಸ್ಸು ಮಾಡಿದಳು. ಯಥಾಪ್ರಕಾರ ಆ ದಿನ ಕತ್ತಲಾಗುತ್ತಾ ಬಂದಂತೆ ಅವಳು ಅವನಿಗೆ ಆ ಜಾಗಕ್ಕೆ ಬರುವುದಕ್ಕೆ ಹೇಳಿದಳು. ಅವನು ಅವಳನ್ನರಸಿ ಸ್ಮಶಾನದ ಬಳಿ ಬರುತ್ತಿದ್ದಂತೆಯೇ ಅವನಿಗೆ ಅವಳು ಕುಡಿಯಲು ಏನೋ ಕೊಟ್ಟಳು. ಮತ್ತು ಬರುವ ಪದಾರ್ಥವನ್ನು ಸೇರಿಸಿಕೊಟ್ಟಿದ್ದರಿಂದ ಅವನು ಅದನ್ನು ಕುಡಿಯುತ್ತಿದ್ದಂತೆಯೇ ಪ್ರಜ್ಞಾಹೀನವಾಗಿ ಬಿದ್ದನು. ಇದೇ ಸಮಯಕ್ಕೆ ಹೊಂಚು ಹಾಕಿರುವಂತೆ ಕುಳಿತಿದ್ದ ಅವಳು ಅವನ ದೇಹವನ್ನು ದರದರನೆ ಎಳೆತಂದು ಉರಿಯುತ್ತಿದ್ದ ಚಿತೆಗೆಸೆದಿದ್ದಳು. ದಗದಗಿಸಿ ಉರಿಯುತ್ತಿದ್ದ ಬೇರೊಂದು ಶವದೊಂದಿಗೆ ಅವನೂ ಸಹ ಇಹಲೋಕ ತ್ಯಜಿಸಿದ್ದನು. ಅಲ್ಲಿಂದ ಹಿಂದಿರುಗಿ ನೋಡದೆ ಓಡಿ ಹೋಗಿದ್ದ ಅವಳು ಶ್ರೀಮಂತ ಉದ್ಯಮಿಯ ಸೊಸೆಯಾಗಿದ್ದಳು. ಹೌದು, ಇವೆಲ್ಲ ಗತಿಸಿ 8 ವರ್ಷಗಳಾಗಿವೆ. ಇಷ್ಟು ದಿನಗಳಲ್ಲಿ ಎಂದೆಂದಿಗೂ ನೆನಪಿಗೆ ಬಾರದ ಅವನು ಇಂದು ನೆನಪಾಗುತ್ತಿದ್ದಾನೆ. ಕಣ್ಣು ಮುಚ್ಚಿದರು, ಕಣ್ಣು ತೆರೆದರು ಎಲ್ಲೆಲ್ಲೂ ಅವನದೇ ರೂಪ ಕಣ್ಣೆದುರು ಬರುತ್ತಿದೆ.
ಅವಳಿಗೆ ಉಸಿರಾಡುವುದೇ ಕಷ್ಟವಾಗತೊಡಗಿತು. ಬಾಯಿಂದ ಮಾತೇ ಹೊರಡದಾಯಿತು. ಹೇಗೋ ಕಷ್ಟಪಟ್ಟು ಕುಳಿತಲ್ಲಿಂದ ಎದ್ದು ಬೆವರುತ್ತಿದ್ದ ಮುಖ ತೊಳೆಯೋಣವೆಂದು ರೈಲಿನ ಬಾಗಿಲಿನ ಬಳಿಯಲ್ಲಿರುವ ಸಿಂಕ್ ಬಳಿ ಬಂದು ನಿಲ್ಲುತ್ತಾಳೆ.
ಹೈರಾಣಾಗಿದ್ದ.
ಅವಳು ಮುಖ ತೊಳೆಯುತ್ತಾ ರೈಲಿನಿಂದ ಆಚೆ ನೋಡುತ್ತಾಳೆ. ಹೌದು, ಅವನೇ ಸ್ಮಶಾನದ ಸಮಾಧಿಯ ಮೇಲೆ ಒಬ್ಬನೇ ಕುಳಿತಿದ್ದಾನೆ. ಇವಳನ್ನೇ ದಿಟ್ಟಿಸುತ್ತಿದ್ದಾನೆ. ಇವಳಿಗೆ ಹಳೆಯದ್ದೆಲ್ಲ ಅರೆಕ್ಷಣದಲ್ಲಿ ನೆನಪಾಯಿತು. ಅವಳ ಹಿಂದಿನ ದಿನಗಳು ಸಿನಿಮಾದಂತೆ ಅವಳ ಕಣ್ಮುಂದೆ ಹಾದು ಹೋಯಿತು. ಪ್ರೀತಿಯ ಹೆಸರಲ್ಲಿ ಮೋಸ ಮಾಡಿದ ನನ್ನನ್ನು ಅವನು ಬಿಡುವುದಿಲ್ಲ ಎಂಬ ಸತ್ಯ ಅವಳಿಗರಿವಾಯಿತು. ಚಲಿಸುತ್ತಿದ್ದ ರೈಲಿನ ಬಾಗಿಲ ಬಳಿ ನಿಂತು ನೋಡುತ್ತಾಳೆ. ಅವನು ಇವಳ ಬಳಿಯೇ ಓಡಿ ಬರುತ್ತಿದ್ದಾನೆ. ಇನ್ನೇನು ಇವಳಿರುವ ಬೋಗಿಯ ಬಳಿ ಅವನು ಬಂದೇ ಬಿಟ್ಟ ಎನ್ನುವಷ್ಟರಲ್ಲಿ ಭಯದಿಂದ ಗಡಗಡ ನಡುಗಿದ ಅವಳು ಆಯತಪ್ಪಿ ರೈಲಿನಿಂದ ಹೊರಗೆ ಬೀಳುತ್ತಾಳೆ. ಮಿಂಚಿನ ವೇಗದಲ್ಲಿ ಬಂದ ಅವನು ಅವಳು ಕೆಳಗೆ ಬೀಳದಂತೆ ಅವಳನ್ನು ಗಟ್ಟಿಯಾಗಿ ಹಿಡಿದು ಬಿಗಿದಪ್ಪಿ ಮತ್ತೆ ರೈಲಿನೊಳಗೆ ಬಿಟ್ಟು ಮುಂದಿದ್ದ ಸ್ಮಶಾನದ ಸಮಾಧಿಯೊಳಗೆ ಲೀನನಾಗುತ್ತಾನೆ. ಕ್ಷಣ ಮಾತ್ರದಲ್ಲಿ ನಡೆದ ಈ ಘಟನೆ ಕನಸೋ ನನಸೋ ಭ್ರಮೆಯೋ ಕತೆಯೋ ಕಲ್ಪನೆಯೋ ಸತ್ಯಘಟನೆಯೋ ಎಂದರಿಯದ ಅವಳು ಮೂಕಸ್ತಬ್ಧಳಾಗುತ್ತಾಳೆ. ಸೀದಾ ಬೋಗಿಯೊಳಗೆ ಬಂದು ತನ್ನ ಆಸನದಲ್ಲಿ ಕೂರುತ್ತಾಳೆ. ನಡೆದ ಘಟನೆಯಿಂದ ಬೆವತು ಮೈಯೆಲ್ಲ ಒದ್ದೆಯಾಗಿರುತ್ತದೆ. ಕುಡಿಯಲು ನೀರಿಗಾಗಿ ಬಾಟಲ್ ಹುಡುಕುತ್ತಾಳೆ ಅಷ್ಟೇ. ಯಾಕೆ ಬೆವರುತ್ತಿದ್ದೀಯಾ, ತಗೋ ನೀರು ಕುಡಿ ಎಂದು ನೀರಿನ ಬಾಟಲ್ ಕೈಗಿಡುತ್ತಾನೆ. ಅವಳು ಘಟಘಟನೆ ನೀರು ಕುಡಿದು ಬಾಟಲ್ ಕೊಟ್ಟವರು ಯಾರೆಂದು ತಿರುಗಿ ನೋಡುತ್ತಾಳೆ ಅಷ್ಟೇ. ಕ್ಷಣ ಮಾತ್ರದಲ್ಲಿ ಅವಳಿಗೆ ಮಾತೇ ಬರಲಿಲ್ಲ. ಅದು ಅವನೇ, ಜೈರಾಮ್. ಪಕ್ಕದ ಸೀಟ್ನಲ್ಲಿ ಕುಳಿತಿದ್ದಾನೆ. ಅವಳಿಗೆ ಏನು ಹೇಳಬೇಕೆಂದು ಬಾಯಿಂದ ಮಾತೇ ಬರುತ್ತಿಲ್ಲ. ಅದು ಅದು ಜೈ, ನನ್ನ ಕ್ಷಮಿಸು ಎಂದು ಗದ್ಗದಿದ ಕಂಠದಲ್ಲಿ ಹೇಳುತ್ತಿದ್ದಾಳೆ. ಏ, ಯಾಕೆ ಏನೇನೋ ಬಡಬಡಿಸುತ್ತಿದ್ದೀಯಾ? ಗಂಡನ ದನಿ ಕೇಳಿ ವಾಸ್ತವಕ್ಕೆ ಬಂದ ಸರೋಜ ಪಕ್ಕದಲ್ಲಿ ನೋಡುತ್ತಾಳೆ. ಅರೆ, ಅವನಿಲ್ಲ. ಅವಳಿಗೆ ಇದೇನೋ ಭ್ರಮೆಯ ಎಂದು ಯೋಚಿಸುತ್ತಾ ಹಾಗೇ ಕಣ್ಮುಚ್ಚಿ ನಿದ್ರೆಗೆ ಜಾರಿದಳು. ಎಚ್ಚರಗೊಂಡಾಗ ಬೆಳಗ್ಗೆಯಾಗಿತ್ತು. ಗಂಡ ಲಗೇಜನ್ನೆಲ್ಲ ಸಿದ್ಧ ಮಾಡುತ್ತಾ ರೈಲಿನಿಂದ ಇಳಿಯಲು ಸಿದ್ಧನಾಗುತ್ತಾ ಸರೋಜ, ನಿದ್ದೆ ಆಯ್ತಾ? ಸರಿ ಬಾ, ಸ್ಟೇಷನ್ ಬಂತು, ಇಳಿಯೋಣ ಎಂದ. ಸರೋಜ ಕಣ್ಣೊರೆಸಿಕೊಳ್ಳುತ್ತಾ ಸ್ಟೇಷನ್ ಬಂದಾಗ ರೈಲಿನಿಂದ ಇಳಿದು ಅಲ್ಲಿಂದ ಆಟೋ ಏರಿ ಮನೆಗೆ ಹೊರಟರು. ಇತ್ತ ಮನೆಗೆ ಬಂದರು ಸರೋಜಾಳಿಗೆ ಮತ್ತೆ ಜೈರಾಮ್ನದ್ದೇ ಚಿಂತೆ. ಅವನು ಬಂದಿದ್ದ, ಆದರೆ ಮತ್ತೆ ಕಾಣಲೇ ಇಲ್ಲ ಎಂದು ಅಂದುಕೊಳ್ಳುತ್ತಿರುವಾಗಲೇ ಸರೋಜ ಎಂಬ ಕೂಗು ಕೇಳಿಬಂತು. ಹೌದು, ಇದು ಖಂಡಿತ ಜೈರಾಮ್ನದ್ದೇ ಕರೆ. ಅತ್ತಿತ್ತ ಎಲ್ಲ ಕಡೆ ನೋಡುತ್ತಾ ಬೆವರತೊಡಗಿದಳು. ಎಲ್ಲೂ ಕಾಣಲೇ ಇಲ್ಲ. ಅವಳಿಗಂತೂ ಅದೇ ಯೋಚನೆ.
ಇದೆಲ್ಲ ತನ್ನ ಭ್ರಮೆಯ ನಿಜಾನ ಎಂದು. ಈಗ ಮನಸ್ಸಿನ ಮೂಲೆಯಲ್ಲಿ ನಾನು ತಪ್ಪು ಮಾಡಿಬಿಟ್ಟೆ, ಪ್ರೀತಿ ಹೆಸರಲ್ಲಿ ಅವನಿಗೆ ಮೋಸ ಮಾಡಿದೆ ಅನ್ನೋ ಪಾಪ ಪ್ರಜ್ಞೆ ಅವಳನ್ನು ಕಾಡತೊಡಗಿತು. ಮರುದಿನ ಬೆಳ್ಳಂಬೆಳಗ್ಗೆ ಎದ್ದು ಸೀದಾ ಜಯರಾಮ್ ಸಮಾಧಿ ಬಳಿಗೆ ಅಂಜುತ್ತಲೇ ಹೋದಳು. ಅವನ ಸಮಾಧಿ ಮುಂದೆ ಕುಳಿತು ಜೋರಾಗಿ ಅಳುತ್ತಾ, ಜಯರಾಮ್, ನಾನು ನಿನಗೆ ತುಂಬ ಮೋಸ ಮಾಡಿದೆ, ಅನ್ಯಾಯ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು ಪ್ಲೀಸ್ ಎನ್ನುತ್ತಾ ಅವನ ಸಮಾಧಿ ಮೇಲೆ ತಲೆಯಿಟ್ಟು ಅಳತೊಡಗಿದಳು. ತಕ್ಷಣ ಸರೋಜ, ಅಳಬೇಡ ನೀನು ಎಂದು ಅವಳ ತಲೆಯನ್ನು ನೇವರಿಸಿದಂತಾಯಿತು. ಎದ್ದು ನೋಡಿದರೆ ಮತ್ತೆ ಅವನೇ. ಈಗ ನಿಜವಾಗಿಯೂ ಅವಳೆದುರು ಜಯರಾಮ್ ಕೂತಿದ್ದ. ಅವಳಿಗೆ ಶಾಕ್, ಮಾತೇ ಹೊರಡದಂತಾಯಿತು. ಅವನು ಮಾತು ಮುಂದುವರೆಸುತ್ತಾ, ನೋಡು ಸರೋಜ, ಏನೋ ಆಗೋಯ್ತು ಬಿಡು, ನನ್ನ ಪ್ರೀತಿ ನನಗೆ ದಕ್ಕಿಲ್ಲ ಅಷ್ಟೇ. ನಿನ್ನ ಜೀವನಕ್ಕಾಗಿ ನೀನು ಏನೋ ತಿಳಿಯದೆ ತಪ್ಪು ಮಾಡಿಬಿಟ್ಟೆ, ಆಗಿದ್ದಾಯಿತು. ನಾನು ಬದುಕಿದ್ದರೂ ಕೂಡ ನಿನ್ನನ್ನು ಕಳೆದುಕೊಂಡು ಜೀವಿಸಲು ಆಗುತ್ತಿರಲಿಲ್ಲ. ನನಗೆ ನಿನ್ನ ಮೇಲೆ ಯಾವ ದ್ವೇಷವೂ ಇಲ್ಲ. ನೀನಾದರೂ ಚೆನ್ನಾಗಿರು, ಅಷ್ಟೇ ಸಾಕು. ನಿನಗೆ ತೊಂದರೆ ಕೊಡಬೇಕೆಂದು ನಾನಿಲ್ಲಿಗೆ ಬರಲಿಲ್ಲ. ನಿನ್ನ ಜೊತೆ ಮಾತಾಡಬೇಕೆನಿಸಿತು. ಇನ್ನು ಮುಂದೆ ನಾನು ನಿನಗೆ ತೊಂದರೆ ಕೊಡೋಲ್ಲ ಎಂದು ಮಾಯವಾಗಿದ್ದ ಜಯರಾಮ್. ಪಶ್ಚಾತ್ತಾಪದಿಂದ ನೊಂದು ಬೆಂದು ತನ್ನ ತಪ್ಪಿನ ಅರಿವಾದ ಸರೋಜ ಇದೀಗ ತನ್ನೆರಡು ಮಕ್ಕಳು ಮತ್ತು ಗಂಡನೊಂದಿಗೆ ಸಂತೋಷವಾಗಿದ್ದಾಳೆ. ಆದರೆ ಅಂದೊಮ್ಮೆ ಇಂದೊಮ್ಮೆ ಇನ್ಯಾವತ್ತೋ ಒಂದು ದಿನ ಜಯರಾಮ್ ನೆನಪು ಕಾಡದೆ.